ಬೂದಿಗುಂಡಿ ಇಂಥದ್ದು ಎಲ್ಲ ಅವರೆಲ್ಲ ಒಂದು ಐಡೆಂಟಿಫೈ ಮಾಡಿದರು, ಎಂಥೆಂಥ ಜಾಗದಲ್ಲಿ ಮೀನುಗಳು ಸಿಗ್ತವೆ ಅಂತ. ನನ್ನನ್ನು ಕೂಡ್ಸ್ಕೊಂಡು ಹೋಗ್ತಾಯಿದ್ರು. ನಾನು ಮೀನು ತಿನ್ನೋನಲ್ಲ, ಏನೂ ನಾನು ವೆಜಿಟೇರಿಯನ್ ಅಲ್ಲ ಆಗಿದ್ದರಿಂದ ನನಗೊಂಥರ ಸಂಕಟ. ಇವ್ರು ನಾನು ಕೊಟ್ಬಿಡೋರು. ನಾನು ಸರ್ ಏನು ಮಾಡೋದು ಸರ್ ಇದು ರೀ, ನೀವು ಬಿಡಬೇಡಿ ಮೀನನ್ನ ವಾಪಸ್ಸು, ಬಿಟ್ಟರೆ ಅವುಗಳು ವಾಪಸ್ ಹೋಗಿ ಬೇರೆಯವ್ರಿಗೆಲ್ಲ ಹೇಳ್ಬಿಡ್ತದೆ ಇಲ್ಲಿ ಮೀನು ಹಿಡಿತಾ ಇದ್ದಾರೆ ಬರಬೇಡ ಅಂತ. ಈ ಥರ ಇಂಥ ಹಾಸ್ಯ ಪ್ರಸಂಗಗಳು ಸುಮಾರು ನಡೀತಾ ಇತ್ತು. ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ಶಿವಾರೆಡ್ಡಿ ಅವ್ರಿಗೆ ಮತ್ತು ಇಲ್ಲಿ ಆಯೋಜಿಸ್ತಾ ಇರೋವಂಥ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಮತ್ತು ತೇಜಸ್ವಿ ಬಗ್ಗೆ, ನಾನು ತೇಜಸ್ವಿ ಬಗ್ಗೆ ಮಾತಾಡಬೇಕು ಅಂತಂದರೆ ಹಲವಾರು ವಿಷಯಗಳಿವೆ. ಮೊದಲು ನನಗೆ ತೇಜಸ್ವಿ ಪರಿಚಯ ಆಗಿದ್ದು ಸುಮಾರು 76ನೇ ಇಸ್ವಿನಲ್ಲಿರಬೇಕು. ನಾನು ಆವಾಗಿನ್ನೂ PhD ಮಾಡ್ತಾಯಿದ್ದಾಗ ನಮ್ಮ ಕೀಟವಿಜ್ಞಾನದಲ್ಲಿ ಬೇರೆ ಬೇರೆ ಕೀಟಗಳನ್ನ ಹಿಡಿಯೋದಕ್ಕೆ ಮಾಡೋದಕ್ಕೆ ಅಂತ ಓಡಾಡ್ತಾ ಇರ್ತೀವಿ. ಆವಾಗ ಮೂಡಿಗೆರೆನಲ್ಲಿ ಒಬ್ಬರು ಸಿದ್ದಪ್ಪಾಜಿ ಅಂತ ಇದ್ದರು. ಅವರೇ, ನೀನು ಬಾರೆ ಅಲ್ಲಿ ತೇಜಸ್ವಿ ಅಂತ ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ ಅಂತ. ಆಯಿತು, ನಾನು ಮತ್ತು ಘೋರ್ಪಡೆ ಅಂತ ನನ್ನ ಜೊತೆನೇ ಓದ್ತಾಯಿದ್ರು. ಅವರು MY Ghorpade ಅವರ ಚಿಕ್ಕಪ್ಪನ ಮಗ ಆಗಿದ್ದರು. ಅವ್ರಿಗೆ ಈ ಪಕ್ಷಿಗಳ ಬಗ್ಗೆ ಹವ್ಯಾಸ ತುಂಬ ಇತ್ತು ಘೋರ್ಪಡೆಗೆ. ಅದಕ್ಕೆ ಅವ್ರು ತೇಜಸ್ವಿ ಹೇಳ್ಕಳಿಸಿದ್ರು ಸಿದ್ದಪ್ಪಾಜಿ ಹತ್ರ, ಘೋರ್ಪಡೆನ ಕರ್ಕೊಂಬನ್ರಿ ಅಂತಂದ್ಬಿಟ್ಟು. ಹಾಗಾಗಿ ನಾವು ಒಂದು ಸತಿ ಹೋದ್ವಿ. ಹೋಗಿದ ತಕ್ಷಣವೇ ನಮಗೆ ಮೊದಲು ಅನುಭವ ಆಗಿದ್ದೇನು ಅಂತಂದರೆ, ಮೊದಲು ತೇಜಸ್ವಿನ ನೋಡಿದ್ದು ನಮ್ಮ RRS ಮುಂದೆ ಒಂದು ಓಪನ್ ಜೀಪ್ನಲ್ಲಿ. ಅವ್ರು ಏನು ಮಾಡಿದ್ದಾರೆ, ಸಿದ್ದಪ್ಪಾಜಿ ಹೇಳಿದ್ದಾರೆ ಬರ್ತಾ ಇದ್ದಾರೆ ಇವರು ಅಂತ. ಸರಿಯಾಗಿ ಒಂದು 9, 9:30ಗೆ ಬಂದವರು, ರೇ ಅವ್ರು ಯಾರು ಹೇಳಿದ್ರಲ್ರಿ ಬಂದ್ರೇನ್ರಿ ಅಂತಂದರು. ಹೌದು ಸರ್ ಬಂದಿದ್ದಾರೆ, ಆಯಿತು ಬನ್ನಿ ಅಂತಂದರು. ನಾವು ಮೂಡಿಗೆರೆಯಿಂದ ಅವರು ಇದ್ದಿದ್ದ ಚಿತ್ರಕೂಟ ಎಸ್ಟೇಟ್ಗೆ ನಡ್ಕೊಂಡು ಹೋದ್ವಿ, ಹಿಂದಿನ ಬಾಗ್ಲಿಂದ ಹೋದ್ವಿ. ಅಲ್ಲಿ ಹೋದರೆ ಇವರು ನಮ್ಮನ್ನೆಲ್ಲ ಬಿಟ್ಬಿಟ್ರನ್ನ ಘೋರ್ಪಡೆ ಜೊತೆ ಅವ್ರು ತೆಗೆದಿದ್ದ ಚಿತ್ರಗಳನ್ನೆಲ್ಲ ಕೂತ್ಕೊಂಡು ಕೂಲಂಕಷವಾಗಿ ಒಂದೊಂದು ಪಕ್ಷಿಗಳದ್ದನ್ನು ಕುತ್ಕೊಂಡು ಮಾತಾಡ್ತಾಯಿದ್ರು. ಯಾಕಂದರೆ ಅವ್ರಿಗೆ ಘೋರ್ಪಡೆಗಿದ್ದಿದ್ದಷ್ಟು ಅದ್ರ ಬಗ್ಗೆ ಪಕ್ಷಿಗಳ ಬಗ್ಗೆ ಇದ್ದಂಥ ಮಾಹಿತಿನೂ ಅವ್ರ ಹತ್ರ ಇದ್ದಿದ್ದನ್ನು ಇಬ್ಬರೂ ಹಂಚ್ಕೊಂಡು ಸುಮಾರು 2 ಗಂಟೆ ಟೈಮ್ ಒಂದೊಂದು ಪಕ್ಷಿದನ್ನು ಮಾತಾಡಿದ್ರು. ಆಮೇಲೆ ಅವರ ಪ್ರಿಂಟ್ ಆಗಿದ್ದಿದ್ದ ಫೋಟೋ ನೋಡಿ ನಂಗೆ ಆಶ್ಚರ್ಯ ಆಯಿತು. ಯಾಕೆ ಆಶ್ಚರ್ಯ ಆಯಿತು ಅಂತಂದರೆ, ಇಂತಹ ಒಂದು ಸಣ್ಣ ಒಂದು ಕಾಡಿನಲ್ಲಿ ಒಂದು ಸಣ್ಣ ಎಸ್ಟೇಟ್ನಲ್ಲಿ ಇಷ್ಟೊಂದೆಲ್ಲ ಇವ್ರು ಮಾಡ್ತಾ ಇದ್ದಾರಲ್ಲ ಅಂತಂದ್ಬಿಟ್ಟು. ಅದೇ ಟೈಮ್ನಲ್ಲಿ ನಾನು ರಾಜೇಶ್ವರಿ ಇದು ಒಂದು ಸಂಗತಿ ಆಯಿತು. ಆಮೇಲೆ ನಾವು ಬಂದ್ವಿ. ಅದೃಷ್ಟಕ್ಕೆ ಬೆಳವಾಡಿ ಹಂಗೆ ನನಗೂ ಸುಮಾರು 85ನೇ ಇಸ್ವಿನಲ್ಲಿ ಮೂಡಿಗೆರೆನಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದಾಗ ತೇಜಸ್ವಿ ಅವರ ಹತ್ರ ಭೇಟಿ ಮಾಡೋಕ್ಕೆ ಅವ್ರ ಮನೆಗೆ ಹೋದೆ. ಇದು ಸುಮಾರೆಲ್ಲ ದಿವಸ ಹೋಗ್ತಾಯಿದ್ವಿ, ಎಲ್ಲ ಮಾಡ್ತಾಯಿದ್ವಿ. ಆದರೆ ನನಗೆ ಒಂದು ಅನಿಸಿದ್ದೇನು ಅಂತಂದರೆ ಅವ್ರ ಸರಳತೆ.
ಅಷ್ಟೊತ್ತಿಗಾಗಲೇ ನಾನು ಅವ್ರ ಕರವಾಳ ಎಲ್ಲ ಓದಿದ್ದೆ, ಎಲ್ಲ ಮಾಡಿದ್ದೆ, ನನಗೂ ಗೊತ್ತಿತ್ತು ಇವರು ಕುವೆಂಪು ಅವ್ರ ಮಗ ಅಂತ. ಆದರೆ ಎಂದೂ ನಾನು ಅವರು ಒಬ್ಬ ದೊಡ್ಡ ಸಾಹಿತಿಯವ್ರ ಮಗ ಅಂತ ಅಂದ್ಕೊಳ್ಳಿಲ್ಲ ನಾನು. ಆದರೆ ಅವ್ರು ಆ ಥರ ನಡ್ಕೊಳ್ತಾನೂ ಇರಲಿಲ್ಲ. ನನಗಿದೊಂದು ಭಾರಿ ಆಶ್ಚರ್ಯ ಆಗ್ತಾಯಿತ್ತು. ಆದರೆ ಅವ್ರು ನನಗೆ ದಿವಸನ ಏನು ಮಾಡೋರು ಅಂತಂದರೆ, ಇವರು ಬೆಲ್ವಾಡಿ ಹೇಳ್ದಂಗೆ ಸುಮಾರು 4, 4:30ಗೆ ನನ್ನ ಸ್ಟೇಷನಿಗೆ ಬಂದ್ಬಿಡೋರು. ಯಾಕಂದರೆ ನಾನು ಅವಾಗ ಒಬ್ಬನೇ ಇರ್ತಾಯಿದ್ದೆ. ಬಂದ್ಬಿಟ್ಟು ನನ್ನನ್ನು ಹಿಂದ್ಗಡೆ ಸ್ಕೂಟ್ರ್ನಲ್ಲಿ ಕೂಡಿಸ್ಕೊಂಡು ಈ ರಘು ಮನೆ ಕಡೆ ಅಲ್ಲೊಂದು ಬೂದಿ ಗುಂಡಿ ಇಂಥದ್ದು ಎಲ್ಲ ಅವರೆಲ್ಲ ಒಂದು ಐಡೆಂಟಿಫೈ ಮಾಡಿದರು, ಎಂಥೆಂಥ ಜಾಗದಲ್ಲಿ ಮೀನುಗಳು ಸಿಗ್ತವೆ ಅಂತ. ನನ್ನನ್ನು ಕೂಡಿಸ್ಕೊಂಡು ಹೋಗ್ತಾಯಿದ್ರು. ನಾನು ಮೀನು ತಿನ್ನೋನಲ್ಲ, ಏನೂ ನಾನು ವೆಜಿಟೇರಿಯನ್ ಅಲ್ಲ ಆಗಿದ್ದರಿಂದ ನನಗೊಂಥರ ಸಂಕಟ. ಇವ್ರು ನಾನು ಕೊಟ್ಬಿಡೋರು. ನಾನು ಸರ್ ಏನು ಮಾಡೋದು ಸರ್ ಇದು ರೀ, ನೀವು ಬಿಡಬೇಡಿ ಮೀನನ್ನ ವಾಪಸ್ಸು, ಬಿಟ್ಟರೆ ಅವುಗಳು ವಾಪಸ್ ಹೋಗಿ ಬೇರೆಯವ್ರಿಗೆಲ್ಲ ಹೇಳ್ಬಿಡ್ತದೆ ಇಲ್ಲಿ ಮೀನು ಹಿಡಿತಾ ಇದ್ದಾರೆ ಬರಬೇಡ ಅಂತ. ಈ ಥರ ಇಂಥ ಹಾಸ್ಯ ಪ್ರಸಂಗಗಳು ಸುಮಾರು ನಡೀತಾ ಇತ್ತು. ಹಿಂಗೆ ಇನ್ನೊಂದು ಸತಿ ಏನಾಯಿತು ಅಂತಂದರೆ, ನಾನು ಬೆಂಗಳೂರಿಗೆ ಬರ್ತಾಯಿದ್ದೀನಿ ಅಂತಂದರೆ ಅವ್ರಿಗೆ ಒಂದು ಸ್ವಭಾವ ಏನು ಅಂತಂದರೆ, ನನ್ನಲ್ಲಿ ಕಂಡಿದ್ದು, ಅವ್ರು ನನಗಿಂತ ಎಷ್ಟೇ ವಯಸ್ಸಾದವರಾದ್ರೂ ಆ ಒಂದು ಸರಳತೆ ಮತ್ತು ಎಲ್ಲದರಲ್ಲೂ ಇದ್ದಂಥ ಕ್ಯೂರಿಯಾಸಿಟಿ ಏನು ಅಂತಂದರೆ, ಒಂದು ದಿವಸ ರೀ ನಾವೊಂದು ಬ್ಯಾಡ್ಮಿಂಟನ್ ಕ್ಲಬ್ ಶುರು ಮಾಡೋಣ, ನೀವು ಹೋಗ್ತಾ ಇದ್ದಾರೆ ಹೇಳಿದ್ರೆ ಎಲ್ಲನೂ ತೊಗೊಂಬಂದ್ಬಿಡಿ ಅಂತ. ನಾನು ಇಲ್ಲಿ ಬಂದು ಈ ಆವಾಗ ಆನಂದ ರಾವ್ ಸರ್ಕಲ್ ಹತ್ರ ಒಂದು ಜುಲ್ಕಾ ಸ್ಪೋರ್ಟ್ಸ್ ಅಂತ ಇತ್ತು. ಅದು ಬೇಕಾಗಿದ್ದು ನೆಟ್ಟು, ನಮಗೆಲ್ಲರಿಗೂ ಬೇಕಾಗಿದ್ದು ಶಟಲ್ ಕಾಕು, ಬ್ಯಾಡ್ಮಿಂಟನ್ ರ್ಯಾಕೆಟ್ಗಳು ಎಲ್ಲನೂ ತೊಗೊಂಡು ಹೋದ್ವಿ. ಅಲ್ಲಿ ಒಂದು ಕ್ಲಬ್ ಶುರು ಮಾಡಿದ್ವಿ. ಅದು ಕೊನೆವರೆಗೂ ನಡೀತಾ ಇತ್ತು ಬೆಳವಾಡಿ ಹೇಳ್ದಂಗೆ. ಅದಾಗ ಒಂದು ಸ್ವಲ್ಪ ದಿವಸದಲ್ಲಿ ಇನ್ನೊಂದು ಸತಿ ಬಂದ್ಬಿಟ್ಟು ರೀ, ಮೂಡಿಗೆರೆ ಕ್ಲಬ್ನಲ್ಲಿ ಟೇಬಲ್ ಟೆನ್ನಿಸ್ ಟೇಬಲ್ ಇದಂತ್ರಿ, ಅವ್ರಿಗೆ ಯಾರಿಗೂ ಬೇಡ ಅಂತ ಇದ್ದಾರೆ, ಬನ್ನಿರಿ ಹೋಗ್ತಾ ನೋಡ್ಕೊಂಬರೋಣ ಅಂತ ಹೋಗಿ ಅದನ್ನು ಎತ್ಕೊಂಬಂದ್ಬಿಟ್ರು. ಹೀಗೆ ನಮ್ಮದು ನಡೀತಾ ಇತ್ತು. ಒಂದು ದಿವಸ ಏನಾಯಿತು ಅಂತಂದರೆ, ಈ ನನ್ನ ಬೆಳವಾಡಿಯವರ ಜೊತೆ ಅದೇ ವಯಸ್ಸಿನವರು ಒಬ್ಬರು ಪ್ರಶಾಂತ್ ಅಂತ ಬಂದಿದ್ದರು. ಅವ್ರಿಗೂ ಆವಾಗ PhD ಮುಗಿಸಿದ್ರು. ನಾನು ಮೂಡಿಗೆರೆನಲ್ಲಿದ್ದೆ ಅಂತ ಗೊತ್ತಾಗಿದ್ದಂದ್ರೆ ಅವ್ರು ಬಂದರು. ಬಂದಾಗ ನಾನು ತೇಜಸ್ವಿಗೆ ಹೇಳಿದೆ, ತೇಜಸ್ವಿ ಸರ್ ತಕ್ಷಣ ರೀ ಬನ್ನಿರಿ ಭದ್ರಾ ನದಿಗೆ ಮೀನು ಹಿಡಿಯೋಕೆ ಹೋಗೋಣ ಅಂತಂದರು. ನಾನು ಸ್ಕೂಟ್ರ್ ತೊಗೊಂಡೆ, ಅವ್ರು ಅವ್ರ ಸ್ಕೂಟ್ರ್ ತೊಗೊಂಡ್ರು, ಹೊರಟ್ವಿ ಇಬ್ಬರು. ಬರ್ತಾ ಪಂಕ್ಚರ್ ಆಯಿತು ನಂದು ಅವ್ರದ್ದು ಎಲ್ಲನೂ, ಅದೊಂದು ಬೇರೆ ಕಥೆ. ಆಮೇಲೆ ಒಂದು 2 ದಿವಸ ಆದಮೇಲೆ ಅವರು, ಆ ಗಡ್ಡಧಾರಿ ಬಂದಿದ್ರಲ್ರಿ ಎಲ್ರಿ ಅಂತಂದರು. ಸರ್ ಅವ್ರಿಗೆ ಅಂಡಮಾನ್ನಲ್ಲಿ ಕೆಲಸ ಸಿಕ್ತಂತೆ ಒಟ್ಟು. ತಕ್ಷಣ ಅವ್ರು ಅಂದಿದ್ದು, ಹೌದೇನ್ರಿ, ಒಂದು ಅಂಡಮಾನಿಗೆ ಒಂದು ಟ್ರಿಪ್ ಹಾಕ್ರಿ ಅಂತ. ನನಗೆ ಆವಾಗ ಅನ್ನಿಸ್ತವ್ರೆ, ಇವ್ರಿಗೆ ಎಷ್ಟು ಉತ್ಸಾಹ ಇದೆ, ಇವ್ರಿಗೆ ತಕ್ಷಣ ಈ ಥರ ಎಲ್ಲ ಇಂಥ ಒಂದು ಚಟುವಟಿಕೆಯಲ್ಲಿ ಇಷ್ಟೊಂದು ಉತ್ಸಾಹ ಇದೆ ಅಂತ ಅಲ್ಲಿ ಶುರುವಾಗಿದ್ದು ನಮ್ಮ ಅಂಡಮಾನ್ ಕತೆ. ಸೊ ಆವಾಗ ತಕ್ಷಣ ಬೆಲ್ವಾಡಿಗೆ ಮತ್ತು ಪ್ರಶಾಂತ್ಗೆ ಹೇಳಿದೆ, ಹಿಂಗೆ ಬರಬೇಕು ಅಂತ ಇದ್ದೀವಿ ಕಣ ಏನೋ ಅಂತ. ಅವ್ರು ಬಂದರು, ಅಷ್ಟು ಸುಲಭ ಅಲ್ಲ ಬರೋದು, ಇಲ್ಲಿ ಮೊದಲು ಪರ್ಮಿಟ್ ತೊಗೋಬೇಕು, ನೀವು ಎಲ್ಲ ಒಂದು ಎಲ್ಲರೂ ಯಾರು ಯಾರು ಬರ್ತಾರೋ ಎಲ್ಲರದ್ದು ಫೋಟೋ ಕಳಿಸ್ರಿ, ಮಾಡಿರಿ, ಹಂಗೆ ಹಿಂಗೆ ಅಂತ ನಾನು ಹೋಗಿ ತೇಜಸ್ವಿಗೆ ಅವರೆಲ್ಲರದ್ದು ಒಂದು ಟೀಮ್ ಮೆಂಬರ್ಸ್ ಒಂದು ಲಿಸ್ಟ್ ಹಾಕಿದ್ರು. ನಾನು, ನನ್ನ ಮಡದಿ ಉಷಾ, ಆಮೇಲಿಂದ ಇವರು ತೇಜಸ್ವಿ, ರಾಜೇಶ್ವರಿ, ರಾಮದಾಸು, ನಿರ್ಮಲ, ಚಂದ್ರಶೇಖರ್, ಆಮೇಲೆ ಇನ್ನಿಬ್ಬರಿದ್ದರು, ಶಾಂತ ಮತ್ತು ಬಸವರಾಜ್ ಅಂತ ಅಂದ್ಬಿಟ್ಟು. ಇವರಿಬ್ಬರು ನನ್ನ ಪರಿಚಯ ಇರಲಿಲ್ಲ, ಅವ್ರು ಆವಾಗ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ಸೊ ಇವ್ರದ್ದೆಲ್ಲರದನ್ನು ನಾನು ಫೋಟೋಗಳು ತೊಗೊಂಡು ಅದಕ್ಕೆಲ್ಲ ಒಂದು ಏನು CV ಅಂತೀವೋ ಆ ಥರ ಅಂತೀವೋ ಆ ಥರದನ್ನೆಲ್ಲ ರೆಡಿ ಮಾಡಿ ಏಜು ಅದು ಇದು ಎಲ್ಲ ಹಾಕಿ ನಾನು ಅಂಡಮಾನ್ಸ್ಗೆ ಪೋಸ್ಟ್ನಲ್ಲಿ ಕಳಿಸ್ದೆ. ದಿವಸನೂ ತೇಜಸ್ವಿ ಕೇಳೋದು, ಏನ್ರಿ ಬಂತ, ಏನ್ರಿ ಬಂತ, ಏನ್ರಿ ಬಂತ. ಅಷ್ಟರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ತೇಜಸ್ವಿ ಒಂದಿಬ್ಬರಿಗೆ ಹೇಳ್ಬಿಟ್ಟಿದ್ದಾರೆ, ನಾವು ಅಂಡಮಾನ್ಗೆ ಹೋಗ್ತಾ ಇದ್ದೀವಿ ಅಂತ. ಇದು ಬರೋದಕ್ಕೆ ಸುಮಾರು ಒಂದು ತಿಂಗಳಾಗೋಯ್ತು ಪರ್ಮಿಷನ್ ಬರೋದಕ್ಕೆ. ಆಮೇಲೆ ಬಂದ್ರಿ, ಏನ್ರಿ ಮೂಡಿಗೆರೆನಲ್ಲಿ ಎಲ್ಲರೂ ಯಾವಾಗ ಹೋಗ್ತಾ ಇದ್ದಾರೆ, ಯಾವಾಗ ಹೋಗ್ತಾ ಇದ್ದಾರೆ ಅಂತ ಅವ್ರು ಹೇಳೋ, ನಮಗೆ ಈ ಥರ ಎಲ್ಲ ಸಂಭಾಷಣೆ ನಡೆಯೋದು, ಅವ್ರು ಹಾಸ್ಯಾಸ್ಪದವಾಗಿ ಮಾತಾಡೋದು ನನಗೆ ಅದನ್ನು ತಿರ್ಗಾ ಹೇಳೋದಕ್ಕೆ ಬರಲ್ಲ, ಆದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಇದು ಹಿಂಗೆ ನಡೀತು. ಆಮೇಲೆ ಒಂದು ದಿವಸ ಏನಾಯಿತು ಅಂದರೆ, ನಾವು ಹಿಂಗೆ ಶಟಲ್ ಕಾಕ್ ಆಡ್ತಾಯಿದ್ವಿ. ಇದ್ದಕ್ಕಿದ್ದಂಗೆ ತೇಜಸ್ವಿ ಯಾವುದೋ ಒಂದು ಫೋನ್ ಬಂತು, ಒಳಗಡೆ ಮನೆ ಒಳಗಡೆ ಹೋದರು, ಹೊರಗಡೆಗೆ ಬಂದರು. ಬಂದಿದ್ದ ತಕ್ಷಣ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ರೀ ಮಲ್ಲಿಕ್, ನಿಮ್ಮ ಮನೆ ನಿಮ್ಮ ತಮ್ಮ ಫೋನ್ ಮಾಡಿದ್ದಾರೆ, ಅಂಡಮಾನಿಂದ ಪರ್ಮಿಷನ್ ಬಂದಿದ್ದಂತೆ ಬರಬೇಕು ಅಂತ. ಏನ್ರಿ ಹೆಂಗ್ರಿ ಹೋಗೋದು, ನಾಳೆನೇ ನಾಳಿದ್ದಂತ್ರಿ ಶಿಪ್ಪದು ಅಂತ. ನಾವು ತಕ್ಷಣ ಏನಪ್ಪ ಮಾಡೋದು ಅಂತ ಅಲ್ಲೇ ಆಟ ಆಡ್ತಾ ಇದ್ದಿದ್ದು ನಿಲ್ಲಿಸ್ಬಿಟ್ಟು ತಕ್ಷಣ ಫೋನ್ ಮಾಡಿ ಎಲ್ಲ ಏನು ಮಾಡಿ ಅಂತ. ಆವಾಗ ಇನ್ನೊಂದು ಆಗ್ಬಿಟ್ಟಿತ್ತು, ನಮ್ಮಲ್ಲೇ ಯಾರ ಹತ್ರನೂ ದುಡ್ಡಿಲ್ಲ. ಇವರೇನು ಮಾಡಿದ್ದಾರೆ, ಒಂದು ಸತಿ ನಿಜವಾಗ್ಲೂ ನನಗೆ ಇವಾಗ ಅನಿಸುತ್ತೆ, ತೇಜಸ್ವಿ ನಮಗೂ ಅಷ್ಟೊಂದು ಇದ್ದಿದ್ರು ಒಂದೊಂದು ಸತಿ ಅವ್ರಿಗೂ ದುಡ್ಡಿನ ಕೊರತೆ ಇರ್ತಾಯಿತ್ತು ಅನ್ನೋದು ನನಗೆ ಆವಾಗ ಗೊತ್ತಾಯಿತು. ಆಮೇಲಿಂದ ಅವ್ರೇನು ಮಾಡಿದ್ರು ಅಂತಂದರೆ, ನಾನು ಬೆಂಗಳೂರಿಗೆ ಹೊರಟು ಬಂದೆ, ಯಾಕಂದರೆ ಅದೆಲ್ಲ ನಾನು ರೆಡಿ ಆಗಬೇಕಾಯಿತು. ತೇಜಸ್ವಿನೂ ಎಲ್ಲ ಹೇಳಿದ್ರು. ಆಮೇಲಿಂದ ಅವರು ಅಲ್ಲಿ ಪೆಟ್ರೋಲ್ ಬಂಕ್ ಲಕ್ಕಪ್ಪಗೌಡ ಅಂತನೋ ಯಾರೋ ಇದ್ದರು ಅಲ್ಲಿ, ಅವ್ರ ಹತ್ರ ಎಲ್ಲ ದುಡ್ಡಿನ ವ್ಯವಸ್ಥೆ ಮಾಡ್ಕೊಂಡು ಎಲ್ಲರೂ ಬೆಂಗಳೂರಿಗೆ ಬಂದು ಸೇರಿ ತಿರ್ಗಾ ಮಡ್ರಾಸ್ಗೆ ಹೋಗೋದು ಅಂತ ನಿಶ್ಚಯ ಆಯಿತು. ಈ ಬಸವರಾಜ್ ಮತ್ತು ಶಾಂತ ಇದ್ದಾರಲ್ಲ, ಅವರು ಬೇರೆ ಕಡೆಯಿಂದ ಬರಬೇಕಾಯಿತು. ತೇಜಸ್ವಿ ನನಗೆ ಫೋನ್ ಮಾಡಿ ಹೇಳಿದ್ರಿ, ಶಾಂತ ಮತ್ತು ಬಸವರಾಜ್ ರೈಲ್ವೆ ಸ್ಟೇಷನಲ್ಲಿ ಬರ್ತಾ ಇದ್ದಾರೆ, ಅವ್ರನ್ನ ಭೇಟಿ ಮಾಡಿ ನಿಮ್ಮ ಮನೆಗೆ ಕರ್ಕೊಂಡೋಗಿ ಅಂತಂದರು. ಸರ್ ನಾನು ನೋಡೇ ಇಲ್ವಲ್ಲ ಅಂತ. ಇಲ್ಲ ರೀ ಬರ್ತಾ ಇದ್ದಾರೆ. ಇವರು ಇದನ್ನು ಎಷ್ಟು ಹಾಸ್ಯಾಸ್ಪದವಾಗಿ ಅವ್ರ ಕೊನೆಯಲ್ಲಿ ಬರೆದ್ರು ಅಂತಂದರೆ, ಮಲ್ಲಿಕ್ ರೈಲ್ವೆ ಸ್ಟೇಷನಲ್ಲಿ ಶಾಂತ ಅವ್ರ ಫೋಟೋ ಇಟ್ಕೊಂಡು ಎಲ್ಲ ಕಡೆನೂ ಓಡಾಡ್ತಾ ಇದ್ರು ಅಂತ. ಈ ಥರ ಒಂದೊಂದು ಸಂಗತಿನೂ ಅವರು ಹೆಂಗೆ ಒಂದು ಹ್ಯೂಮರಸ್ ಆಗಿ ಕನ್ವರ್ಟ್ ಮಾಡ್ತಾಯಿದ್ರು ಅಂತಂದರೆ ಹೇಳೋದು ಇಂಥದ್ದು ತುಂಬ ಇದೆ. ಆಮೇಲಿಂದ ಇದು ಇನ್ನೊಂದು ಇದೇ ಥರ ಎಲ್ಲದಕ್ಕೂ ಒಂದೊಂದು ಏನಂತಂದರೆ, ನಾನು ಆವಾಗ ಇದೆಲ್ಲ ಎಲ್ಲ ಇದು ಕೀಟಗಳನ್ನ ಹಿಡಿಯೋದು ಆ ಥರ ಎಲ್ಲ ಇದ್ದಂತ ಅಂಡಮಾನಲ್ಲಿ ಹೋಗಿದ್ದಾಗ ನಾನೊಂದು ದೊಡ್ಡ ನೆಟ್ ಇಟ್ಕೊಂಡು ಹೋಗಿದ್ದೆ. ಅದಕ್ಕೊಂದು ದೊಡ್ಡದು ಹ್ಯಾಂಡ್ಲಿತ್ತು. ಹೋಗ್ತಾ ಇವ್ರು ಹೇಳ್ದಂಗೆ, ಬೆಲ್ವಾಡಿ ಹೇಳ್ದಂಗೆ ನ್ಯಾನ್ಕೋರಿ ಅಂತ ಇತ್ತು. ಹೋಗೋದಕ್ಕೆ 2 ದಿವಸ ಆಯಿತು. ಅದೊಂದು ಒಂಥರ ಚೆನ್ನಾಗಿರೋ ಒಂದು ಅನುಭವ ಆಯಿತು. ಹೋದ್ವಿ, ಅಲ್ಲೆಲ್ಲ ಇದ್ವಿ, ಬಂದ್ವಿ. ನಾನು, ತೇಜಸ್ವಿ ಎಲ್ಲರೂ ಈ ಅಂಡಮಾನ್ ಅಂತಂದರೆ ಸೆಲ್ಯುಲಾರ್ ಜೈಲ್ ನೋಡೋದು ಅದು ಇದು ಅಂತಂದರೆ ತೇಜಸ್ವಿಗೆ ಅದರಲ್ಲೆಲ್ಲ ಇಂಟ್ರೆಸ್ಟೇ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇರೋದೇನು, ಬೇರೆ ಬೇರೆ ಕಡೆ ಎಂತೆಂಥ ಮೀನು ಇರ್ತದೆ ಸಮುದ್ರದಲ್ಲಿ ಅಂತ ಅದು ಇಂಟ್ರೆಸ್ಟ್ ಅವ್ರಿಗೆ. ಆಮೇಲಿಂದ ಅಲ್ಲಿ ಅಂಡಮಾನ್ ಇದರಲ್ಲಿ ಅಂಗಡಿಗಳ್ಗೆ ಹೋಗೋದು, ಅಲ್ಲಿ ಯಾವ್ಯಾವ ಥರ ಮೀನಿದೆ ಅದನ್ನೆಲ್ಲ ಸ್ಟಡಿ ಮಾಡೋದು ಅವ್ರಿಗೆ ಇಂಟ್ರೆಸ್ಟು. ನಮಗೆ ಸೆಲ್ಯುಲಾರ್ ಜೈಲ್ ನೋಡೋದು, ಇನ್ನೊಂದು ಯಾವುದೋ ಒಂದು ಕಡೆಗೆ ಒಂದು ದೊಡ್ಡ ಸಾಮಿಲ್ ಇರೋದು, ಫಸ್ಟ್ ಸಾಮಿಲ್ ಅಂತ ಅಂದ್ಬಿಟ್ಟು ಇದ್ದು ಅಂಥದ್ದನ್ನು ನೋಡೋದು ನಮ್ಗೆ ಇಂಟ್ರೆಸ್ಟ್ ಇದ್ದರೆ ಅವ್ರ ಇಂಟ್ರೆಸ್ಟೇ ಬೇರೆ ಇತ್ತು. ಆಮೇಲಿಂದ ವಾಪಸ್ ಬರ್ತಾ ಇದ್ದಾಗ ಏರ್ಪೋರ್ಟ್ಗೆ ಬಂದು ಫ್ಲೈಟ್ನಲ್ಲಿ ಬಂದ್ವಿ. ಫ್ಲೈಟ್ನಲ್ಲಿ ಬರಬೇಕಾದ್ರೆ ಏರ್ಪೋರ್ಟ್ನಲ್ಲಿ ಒಂದು ಸಂಗತಿ ಆಯಿತು. ನನ್ನ ದೊಡ್ಡ ಹ್ಯಾಂಡ್ಲಿದ್ದಂಥ ನೆಟ್ನ ಅವ್ರು ಬಿಡೋಕ್ಕೆ ರೆಡಿ ಇರಲಿಲ್ಲ. ಅದು ನೋಡಿದ್ರೆ ಕೊನೆಗೆ ನೋಡಿದ್ರೆ ಅದಕ್ಕೂ ಒಂದು ಹಾಸ್ಯಾಸ್ಪದವಾಗಿ ಅವ್ರು ಬರೆದಿದ್ದಾರೆ. ಈ ಮಲ್ಲಿಕ್ ಹಿಡ್ದಂಥ ನೆಟ್ನ ಏರ್ಪೋರ್ಟ್ನಲ್ಲಿ ಹಂಗೆ ತಿರುಗಿಸ್ ನೋಡ್ತಾರೆ, ಹಿಂಗೆ ತಿರುಗಿಸ್ ನೋಡ್ತಾರೆ ಅಂತ. ಈ ಥರ ಸುಮಾರು ಸಂಗತಿಗಳಿವೆ. ನಾನು ಮಾತಾಡ್ತಾ ಇದ್ದರೆ ಅದಕ್ಕೂ ಒಂದು ಏನೋ ನೆನೆಸ್ಕೊಳ್ತಾ ಇದ್ದರೆ ತುಂಬ ಬರುತ್ತೆ. ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.